ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಪಾಂಡವಪುರದ ಸರ್ಕಾರಿ ಕ್ವಾರ್ಟರ್ಸ್ ನಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಪ್ರಕರಣ ಬೆಳಕಿಗೆ ಬಂದಿತ್ತಲ್ಲ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ವಿಚಾರಣೆ ಕೂಡ ನಡೀತಾ ಇದೆ. ವಿಚಾರಣೆ ವೇಳೆ ಸ್ಫೋಟಕ ಮಾಹಿತಿಯನ್ನ ಬಾಯ್ಬಿಟ್ಟಿದ್ದಾರೆ ಬಂಧಿತರಾಗಿರುವಂತಹ ನರ್ಸ್. 25,000ದಿಂದ 30,000ಕ್ಕೆ ಹೆಣ್ಣು ಭ್ರೂಣ ಹತ್ಯೆಯನ್ನ ಮಾಡ್ಲಾಗ್ತಾ ಇತ್ತು ಈ ಪಾಪಿಗಳು. ಏನೋ ಗರ್ಭಿಣಿಯರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಂತಹ ಆರೋಪಿಗಳು. ಹೆಣ್ಣು ಮಗು ಬಗ್ಗೆ ನಿರಾಸೆ ಏನಾದ್ರೂ ಇದ್ರೆ ಆ ಭ್ರೂಣವನ್ನ ಹತ್ಯೆ ಮಾಡ್ತಾ ಇದ್ರು. ಒಂಟಿ ಮನೆಗಳಲ್ಲಿ ಸ್ಕ್ಯಾನಿಂಗ್ ಅನ್ನ ನಡೆಸಿ ಹೆಣ್ಣು ಭ್ರೂಣ ಅಂತ ಏನಾದ್ರೂ ಖಚಿತ ಆದ್ರೆ ಪಾಂಡವಪುರಕ್ಕೆ ಗರ್ಭಿಣಿಯರನ್ನ ಶಿಫ್ಟ್ ಮಾಡ್ಲಾಗ್ತಾ ಇತ್ತು. ಏನು ಬಳಿಕ ಸರ್ಕಾರಿ ಹೆಲ್ತ್ ಕ್ವಾರ್ಟರ್ಸ್ ಗಳೇನಿದೆ, ಈ ಕ್ವಾರ್ಟರ್ಸ್ ಗಳಲ್ಲಿ ಅಬೋರ್ಷನ್ ಅನ್ನ ಮಾಡ್ಲಾಗ್ತಾ ಇತ್ತು. ವಿಚಾರಣೆ ವೇಳೆ ಕರಾಳ ದಂಧೆಯ ಬಗ್ಗೆ ಬಾಯ್ಬಿಟ್ಟಿದ್ದಾರೆ ನರ್ಸ್ಗಳು. ಇನ್ನು ವಿಚಾರಣೆ ಸಂಬಂಧ ಇದುವರೆಗೂ ಕೂಡ 9 ಮಂದಿಯನ್ನ ಅರೆಸ್ಟ್ ಮಾಡಲಾಗಿದೆ. ಏನೋ ಪಾಂಡವಪುರದಲ್ಲಿ ಒಂದು ವಾರದ ಹಿಂದೆ ಏನ್ ನಡೆದಿತ್ತಲ್ಲ ಭ್ರೂಣ ಹತ್ಯೆ ಪ್ರಕರಣ, ಈ ಭ್ರೂಣ ಹತ್ಯೆ ಪ್ರಕರಣದಲ್ಲಿ ಈಗ ಆರೋಪಿಗಳನ್ನ ವಿಚಾರಣೆ ಕೂಡ ನಡೀತಾ ಇದೆ. ಕೆಲವು ಅಲ್ಲ, 2 ತಿಂಗಳಲ್ಲಿ 15ಕ್ಕೂ ಹೆಚ್ಚು ಹತ್ಯೆಯನ್ನ ಮಾಡಿದ್ದಾರೆ. 15ಕ್ಕೂ ಹೆಚ್ಚು ಭ್ರೂಣ ಹತ್ಯೆಯನ್ನ ಮಾಡಲಾಗಿರುವಂತದ್ದು. ಇನ್ನು ಏನು ದಂಧೆಯಲ್ಲಿ ಕೆಲ ಖಾಸಗಿ ಕ್ಲಿನಿಕ್ಗಳ ನರ್ಸ್ಗಳು ಕೂಡ ಭಾಗಿಯಾಗಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಡ್ತಾ ಇರುವಂತಹ ನರ್ಸ್ಗಳು ವಿಚಾರಣೆ ವೇಳೆ ಸ್ಕ್ಯಾನಿಂಗ್ಗೆ 15,000, ಭ್ರೂಣ ಹತ್ಯೆಗೆ ಒಂದು 20,000ವನ್ನ ತಗೊಳ್ಳಲಾಗ್ತಾ ಇತ್ತು ಅನ್ನೋ ಮಾಹಿತಿಯನ್ನ ಬಿಚ್ಚಿಟ್ಟಿರುವಂತದ್ದು. ದಂಧೆಯಲ್ಲಿ ಖಾಸಗಿ ಕ್ಲಿನಿಕ್ ನರ್ಸ್ಗಳು ಕೂಡ ಭಾಗಿಯಾಗಿದ್ದಾರೆ. ಇನ್ನು ಏನು ಪಾಂಡವಪುರ ಠಾಣೆಯ ಪೊಲೀಸರಿಂದ ತನಿಖೆ ಕೂಡ ಮುಂದುವರೆದಿದೆ. ಪಾಂಡವಪುರ ಸರ್ಕಾರಿ ಕ್ವಾರ್ಟರ್ಸ್ ನಲ್ಲಿ ಹೆಣ್ಣು ಭ್ರೂಣ ಹತ್ಯೆಯನ್ನ ಮಾಡಲಾಗ್ತಾ ಇತ್ತು. ಒಂಟಿ ಮನೆಯಲ್ಲಿ ಸ್ಕ್ಯಾನಿಂಗ್ ಅನ್ನ ಮಾಡಿ ಹೆಣ್ಣು ಭ್ರೂಣ ಅನ್ನೋದು ಪತ್ತೆಯಾದ್ರೆ ಪಾಂಡವಪುರಕ್ಕೆ ಶಿಫ್ಟ್ ಮಾಡ್ಲಾಗ್ತಾ ಇತ್ತು. ಆರೋಪಿಗಳು 25ರಿಂದ 30,000 ಹೆಣ್ಣು ಭ್ರೂಣಕ್ಕೆ ಹತ್ಯೆಗೆ ತಗೋತಾ ಇದ್ರು ಏನೋ ಹಣವನ್ನ. ಇನ್ನು ಗರ್ಭಿಣಿಯರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಂತ ಆರೋಪಿಗಳು ಹೆಣ್ಣು ಮಗು ಬಗ್ಗೆ ನಿರಾಸಕ್ತಿ ಇದ್ರೆ ಭ್ರೂಣ ಹತ್ಯೆಯನ್ನ ಮಾಡ್ತಾ ಇದ್ರು.
ಒಂಟಿ ಮನೆಯಲ್ಲಿ ಸ್ಕ್ಯಾನಿಂಗ್ ಅನ್ನ ನಡೆಸಿ ಹೆಣ್ಣು ಭ್ರೂಣ ಅನ್ನೋದು ಖಚಿತ ಆದ್ರೆ ಅವರನ್ನ ಪಾಂಡವಪುರಕ್ಕೆ ಶಿಫ್ಟ್ ಮಾಡ್ಲಾಗ್ತಾ ಇತ್ತು. ಗರ್ಭಿಣಿಯರನ್ನ ಶಿಫ್ಟ್ ಮಾಡಿ ಅಲ್ಲಿದ್ದಂತಹ ಸರ್ಕಾರಿ ಕ್ವಾರ್ಟರ್ಸ್ ಏನಿತ್ತು, ಹೆಲ್ತ್ ಕ್ವಾರ್ಟರ್ಸ್ ಗಳಲ್ಲಿ ಅಬಾರ್ಷನ್ ಅನ್ನ ಮಾಡ್ಲಾಗ್ತಾ ಇತ್ತು. ಸರ್ಕಾರಿ ಸ್ಥಳಗಳಲ್ಲಿ ಈ ರೀತಿಯಾಗಿ ಮಾಡ್ತಾ ಇದ್ರು. ವಿಚಾರಣೆ ವೇಳೆ ಈ ಕರಾಳ ದಂಧೆ ಬಗ್ಗೆ ಬಾಯಿ ಬಿಚ್ಚಿಟ್ಟಿದ್ದಾರೆ ನರ್ಸ್. ಏನೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದುವರೆಗೂ ಕೂಡ 9 ಮಂದಿಯನ್ನ ಅರೆಸ್ಟ್ ಮಾಡಲಾಗಿದೆ. ಮತ್ತಿಬ್ಬರು ಕಿಂಗ್ ಪಿನ್ಗಳಿಗಾಗಿ ಪೊಲೀಸರು ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾರೆ. ಕೇವಲ 2 ತಿಂಗಳಲ್ಲಿ 15ಕ್ಕೂ ಹೆಚ್ಚು ಹೆಣ್ಣು ಭ್ರೂಣ ಹತ್ಯೆಯನ್ನ ಮಾಡಿಸಿರುವಂತಹ ಪಾಪಿಗಳು. ಸ್ಕ್ಯಾನಿಂಗ್ಗೆ 15,000, ಭ್ರೂಣ ಹತ್ಯೆಗೆ 15ರಿಂದ 20,000 ಅಂತ ನಿಗದಿಯನ್ನ ಮಾಡಿದ್ರಂತೆ. ದಂಧೆಯಲ್ಲಿ ಕೇವಲ ಕೆಲ ಖಾಸಗಿ ಕ್ಲಿನಿಕ್ ನರ್ಸ್ಗಳು ಕೂಡ ಇದ್ರು. ಪಾಂಡವಪುರದ ಸರ್ಕಾರಿ ಕ್ವಾರ್ಟರ್ಸ್ ನಲ್ಲಿ ಹೆಣ್ಣು ಭ್ರೂಣ ಹತ್ಯೆಯನ್ನ ಮಾಡ್ಲಾಗ್ತಾ ಇತ್ತು. ಈ ಕುರಿತಾಗಿ ಏನು ವೈದ್ಯಾಧಿಕಾರಿಗಳು ಮತ್ತೆ ಪೊಲೀಸ್ ತಂಡ ಜಂಟಿ ಕಾರ್ಯಾಚರಣೆಯನ್ನ ನಡೆಸಿತ್ತು. ಈ ಜಂಟಿ ಕಾರ್ಯಾಚರಣೆಯಲ್ಲಿ ಬಯಲಾಗಿದ್ದಂತಹ ಅಬಾರ್ಷನ್ ದಂಧೆ ಏನಿತ್ತು, ಹೆಣ್ಣು ಭ್ರೂಣ ಹತ್ಯೆ ದಂಧೆ, ಈಗ ದಂಧೆಯ ಕುರಿತು ತನಿಖೆ ನಡೀತಾ ಇದೆ. ತನಿಖೆಯಲ್ಲಿ ಭಯಾನಕ ಮಾಹಿತಿಗಳನ್ನ ನರ್ಸ್ ಬೆಚ್ಚಿ ಏನು ಬಾಯಿ ಬಿಟ್ಟಿರುವಂತದ್ದು. ಕರಾಳ ದಂಧೆಯ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಈಗ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ಈಗ 9 ಮಂದಿಯನ್ನ ಕೂಡ ಅರೆಸ್ಟ್ ಮಾಡಿರುವಂತದ್ದು. ಏನಿ ಮತ್ತಿಬ್ಬರು ಕಿಂಗ್ ಪಿನ್ಗಳಿದ್ದಾರೆ, ಇವರನ್ನ ಕೂಡ ಪೊಲೀಸರು ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಕೇವಲ 2 ತಿಂಗಳಲ್ಲಿ ಇವರು ಕೇವಲ 2 ತಿಂಗಳಲ್ಲಿ 15ಕ್ಕೂ ಹೆಚ್ಚು ಭ್ರೂಣ ಹತ್ಯೆಯನ್ನ ನಡೆಸಿರುವಂತವ್ರು. ಸ್ಕ್ಯಾನಿಂಗ್ ಗೆ 15,000, ಭ್ರೂಣ ಹತ್ಯೆಗೆ ಅಂತ 20,000ವನ್ನ ನಿಗದಿ ಮಾಡಿ ದಂಧೆಯನ್ನ ನಡೆಸ್ತಾ ಇದ್ರು. ಇನ್ನು ಯಾವ ಕಾಲದಲ್ಲಿದ್ದಾರೆ ಇವರು ಅಂತ. ಹೆಣ್ಣು ಮಗು ಅಂದ್ರೆ ಇನ್ನೂ ಇಷ್ಟೊಂದು ಅಸಡ್ಡೆಗಳಿದ್ಯಾ? ಅದು ಕೇವಲ 2 ತಿಂಗಳಲ್ಲಿ 15ಕ್ಕೂ ಹೆಚ್ಚು ಹೆಣ್ಣು ಭ್ರೂಣ ಹತ್ಯೆಯನ್ನ ಮಾಡಿದ್ದಾರೆ ಅಂದ್ರೆ ಅಷ್ಟೊಂದು ಅಸಡ್ಡೆ ಮೂಡಿದ್ಯಾ ಜನರಲ್ಲಿ? ಸರ್ಕಾರ ಏನು ಜನರಿಗೆ ಜಾಗೃತಿಯನ್ನ ಮೂಡಿಸುವ ನಿಟ್ಟಿನಲ್ಲಿ ಎಲ್ಲಾದ್ರೂ ಎಡವಿದ್ಯಾ? ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಸಮಾನರು ಅಂತ ಬಡ್ಕೊಳ್ಳುವಂತಹ ಸರ್ಕಾರ ಏನು ಹೆಣ್ಣು ಮಕ್ಕಳು ಗಂಡು ಮಕ್ಕಳ ಸಮನಾಗಿ ದುಡಿತಾರೆ, ಅವರ ಸಮನಾಗಿ ಇರ್ಬೇಕು, ಬೇಟಿ ಬಚಾವ್ ಬೇಟಿ ಪಡಾವ್ ಒಂದಷ್ಟು ಯೋಜನೆಗಳಿದೆ. ಈ ಯೋಜನೆಗಳೆಲ್ಲ ಏನಾಯ್ತು? ಇನ್ನೂ ಕೂಡ ಹೆಣ್ಣು ಮಕ್ಕಳು ಅಂದ್ರೆ ಅಸಡ್ಡೆಯನ್ನ ತೋರಿಸುವಂತಹ ಪೋಷಕರಿದ್ದಾರೆ, ಅವರಿಗೆ ಮನವರಿಕೆ ಮಾಡೋದಕ್ಕೆ ಆಗ್ತಾ ಇಲ್ಲ. ಡಾಕ್ಟರ್ಗಳು, ಅಲ್ಲಿ ನರ್ಸ್ಗಳು, ಏನು ಒಂದು ಪ್ರಾಣವನ್ನ ಕಾಪಾಡಬೇಕಾಗಿರುವಂತಹ ಇವ್ರುಗಳೇ ಈ ರೀತಿಯಾದಂತಹ ಹೀನ ಕೃತ್ಯ ಅಂತಾನೆ ಹೇಳ್ಬೋದು. ಇಂತಹ ಹೀನ ಕೃತ್ಯಕ್ಕೆ ಕೈ ಹಾಕಿದ್ದಾರೆ ಅಂದ್ರೆ ದುಡ್ಡು ಅಂದ್ರೆ ಮನುಷ್ಯನನ್ನ ಯಾವ ಕೀಳು ಮಟ್ಟಕ್ಕೆ ಬೇಕಾದ್ರೂ ಇಳಿಸ್ಬಿಡುತ್ತೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು.
ಸರ್ಕಾರಿ ಕ್ವಾರ್ಟರ್ಸ್ ಗಳಲ್ಲಿ ಇವರು ಅಬಾರ್ಷನ್ ಅನ್ನ ಮಾಡ್ತಾ ಇದ್ರು. ಏನ್ ಖಾಸಗಿ ಯಾವ್ದೋ ಬಿಲ್ಡಿಂಗ್ ನಲ್ಲಿ ಮಾಡ್ತಾ ಇರ್ಲಿಲ್ಲ. ಸರ್ಕಾರ ನೀಡಿರುವಂತಹ ಹೆಲ್ತ್ ಕ್ವಾರ್ಟರ್ಸ್ ಗಳೇನಿತ್ತು ಇಲ್ಲೇ ಅಬಾರ್ಷನ್ ಅನ್ನ ಮಾಡ್ಲಾಗ್ತಾ ಇತ್ತು. ಯಾಕಂದ್ರೆ ಯಾರು ಕೂಡ ಸರ್ಕಾರಿ ಜಾಗ ಅಲ್ವಾ, ಅದೊಂದು ಭದ್ರತೆ ಇರುತ್ತೆ, ಯಾರು ಕೂಡ ಅಷ್ಟು ಸೂಕ್ಷ್ಮವಾಗಿ ಗಮನಿಸೋದಿಲ್ಲ ಅನ್ನೋ ಇವ್ರ ತಲೆಯಲ್ಲಿ ಕೂತ್ಬಿಟ್ಟಿತ್ತು ಅನ್ಸುತ್ತೆ. ಹಾಗಾಗಿ ಈ ರೀತಿಯಾದಂತ ದುಷ್ಕೃತ್ಯಕ್ಕೆ ಮುಂದಾಗಿದ್ದಾರೆ. ಹೆಣ್ಣು ಭ್ರೂಣ ಹತ್ಯೆಯನ್ನ ಮಾಡಬಾರ್ದು, ಮತ್ತೆ ಏನು ಭ್ರೂಣ ಲಿಂಗಪತಿಯನ್ನ ಮಾಡಬಾರ್ದು ಅನ್ನೋದು ಸರ್ಕಾರ ತಂದಿರುವಂತಹ ಕಾನೂನಿದೆ. ಈ ಕಾನೂನಿದ್ರು ಕೂಡ ಇವರೆಲ್ಲ ಅದನ್ನೆಲ್ಲ ಗಾಳಿಗೆ ತೋರ್ಬಿಟ್ಟಿದ್ದಾರೆ. ಸರ್ಕಾರ ಏನಾದ್ರೂ ಕಾನೂನು ಮಾಡ್ಕೊಳ್ಳಿ, ನಮಿಗೂ ಇದಕ್ಕೂ ಏನ್ ಸಂಬಂಧ, ಇದೆಲ್ಲ ನಮಿಗೂ ನಮ್ಮ ಏನ್ ಬೌಂಡ್ರಿಗೆ ಬರೋದಿಲ್ಲ ಇದು ಅನ್ನೋ ರೀತಿಯಾಗಿ ಬಿಹೇವ್ ಅನ್ನ ಮಾಡ್ತಾ ಇದ್ದಾರೆ. ಒಂಟಿ ಮನೆಗಳಲ್ಲಿ ಸ್ಕ್ಯಾನಿಂಗ್ ಅನ್ನ ನಡೆಸಲಾಗ್ತಾ ಇತ್ತು. ನಂತರ ಅವರನ್ನ ಗರ್ಭಿಣಿಯರೇನಿದ್ರು, ಹೆಣ್ಣು ಮಕ್ಕಳು ಬೇಡ ಅನ್ನುವಂತಹ ಗರ್ಭಿಣಿಯರು ಅವರನ್ನ ಪಾಂಡವಪುರಕ್ಕೆ ಶಿಫ್ಟ್ ಮಾಡ್ಲಾಗ್ತಾ ಇತ್ತು. ಪಾಂಡವಪುರದ ಸರ್ಕಾರಿ ಕ್ವಾರ್ಟರ್ಸ್ ಏನಿದೆ, ಸರ್ಕಾರಿ ಹೆಲ್ತ್ ಕ್ವಾರ್ಟರ್ಸ್ ಗಳಲ್ಲಿ ಅಬಾರ್ಷನ್ ಅನ್ನ ಮಾಡಿಸಲಾಗ್ತಾ ಇತ್ತು.
ಎಸ್, ಇನ್ನೇನು ಪಾಂಡವಪುರದ ಸರ್ಕಾರಿ ಕ್ವಾರ್ಟರ್ಸ್ ನಲ್ಲಿ ಹೆಣ್ಣು ಭ್ರೂಣ ಹತ್ಯೆಯನ್ನ ಮಾಡ್ಲಾಗ್ತಾ ಇತ್ತು. ಈ ಪ್ರಕರಣ ಬೆಳಕಿಗೆ ಬಂದ ಕೂಡಲೇ ಪೊಲೀಸರು ಅಲ್ಲಿದ್ದಂತಹ ಆರೋಪಿಗಳನ್ನ ಬಂಧಿಸಿದ್ರು. ಈಗ ವಿಚಾರಣೆ ಕೂಡ ನಡೀತಾ ಇದೆ. ಈ ಕುರಿತಾಗಿ ಮತ್ತಷ್ಟು ಅಪ್ಡೇಟ್ ಅನ್ನ ನೀಡಲು NEWS ಡೆಸ್ಕ್ ಇಂದ ಮನು ನನ್ನೊಟ್ಟಿಗಿದ್ದಾರೆ. ಎಸ್ ಮನೋಜ್, ಏನು ಇಲ್ಲಿ ಭ್ರೂಣ ಹತ್ಯೆಯನ್ನ ಮಾಡ್ಲಾಗ್ತಾ ಇತ್ತು, ಅದರಲ್ಲೂ ಹೆಣ್ಣು ಭ್ರೂಣ ಹತ್ಯೆಯನ್ನ ಮಾಡ್ಲಾಗ್ತಾ ಇತ್ತು. ಈ ಕುರಿತಾಗಿ ವಿಚಾರಣೆಗಳು ಕೂಡ ನಡೀತಾ ಇದೆ. ಯಾವ ಹಂತದಲ್ಲಿದೆ ವಿಚಾರಣೆ?
ಎಸ್ ಅನುಸಾರ, ಏನಂತಂದ್ರೆ ಇತ್ತೀಚೆಗೆ ಹೆಣ್ಣು ಭ್ರೂಣ ಹತ್ಯೆ ಕರ್ನಾಟಕದಲ್ಲಿ ಹೆಚ್ಚುತ್ತಿದ್ದು, EDENS NEWS ಅಲ್ಲಿ ಇತ್ತೀಚೆಗೆ ತಾನೇ ಪಾಂಡವಪುರದಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಒಂದು ಸಂಶೋಧನೆ ಅಂದ್ರೆ ಕಾರ್ಯಾಚರಣೆ ನಡೆಸಿ ಪೊಲೀಸರು ಸೆರೆ ಹಿಡಿದಿದ್ದಾರೆ ಸುಮಾರು ಜನನ. ಆ ಮಾಹಿತಿ ಪ್ರಕಾರ ಅಂದ್ರೆ ಆ ಬಂಧಿತ ಆಗಿದಂತ ನರ್ಸ್ ಬಾಯಲ್ಲಿ ಒಂದು ಸ್ಫೋಟಕ ಮಾಹಿತಿಯನ್ನ ಹೇಳಿಕೆ ಕೊಟ್ಟಿದ್ದಾರೆ. ಈ ತರ ಯಾರು ಏನೇ ಎತ್ತ ಅಂತ. ಇವರು ಗರ್ಭಿಣಿಯರನ್ನೇ ಟಾರ್ಗೆಟ್ ಮಾಡಿ ಯಾರಿಗೆ ಅಂತಂದ್ರೆ ಮಹಿಳೆಯರಿಗೆ ನಿರಾಸಕ್ತರಾಗಿರ್ತಾರೆ, ಹೆಣ್ಣು ಹತ್ಯೆಯಲ್ಲಿ ನಿರಾಸಕ್ತರಾಗಿರ್ತಾರೆ, ಅವ್ರನ್ನೇ ಟಾರ್ಗೆಟ್ ಮಾಡಿ ಸ್ಕ್ಯಾನಿಂಗ್ ಮಾಡಿ ಮತ್ತು ಅಬಾರ್ಷನ್ ಮಾಡಿಸ್ತಾ ಇದ್ರು.
ಎಸ್, ಹೆಣ್ಣು ಭ್ರೂಣ ಅಂದ್ರೆ ನಿರಾಸಕ್ತಿಯನ್ನ ಎಸ್ ಎಸ್ ಹ್ಮ್ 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 ಹ್ಮ್
ಈ ವಿಚಾರ ಏನಿ ಅಂತಂದ್ರೆ ಇವರು government ಅಂದ್ರೆ ಸರ್ಕಾರಿ ಕ್ವಾರ್ಟರ್ಸ್ ನಲ್ಲೇ ಈ ದಂಧೆಯನ್ನ ಮಾಡ್ತಾ ಇದ್ರು ಅಂತ ಕೇಳ್ಪಟ್ಟಿದ್ದಾರೆ.
ಹ್ಮ್ ಹ್ಮ್
ಬರೀ 25,000ದಿಂದ 30,000ವರೆಗೆ ಚಾರ್ಜಸ್ ಮಾಡಿ ಇವ್ರಿಗೆ ಅಂದ್ರೆ ಆಪರೇಷನ್ ಅನ್ನ ಮಾಡ್ತಾ ಇದ್ರು ಅಂತ ಸಹ ಕೇಳ್ಪಟ್ಟಿದ್ದೇವೆ.
ಹ್ಮ್ ಹ್ಮ್
ಮತ್ತೆ ಇದರಲ್ಲಿ ಒಬ್ಬ ಕಿಂಗ್ ಪಿನ್ ಮತ್ತೆ ಬಂಧಿತನಾಗಿದ್ದಾನೆ.
ಹ್ಮ್
ಈ ವಿಚಾರದಲ್ಲಿ ಮತ್ತೆ ಇನ್ನೆಷ್ಟು ಸ್ಫೋಟಕ ಮಾಹಿತಿ ಏನಂತಂದ್ರೆ ಇಬ್ರು ಕಿಂಗ್ ಪಿನ್ ಇನ್ನೂ ಕಾರ್ಯಶೋಧನೆಯಲ್ಲಿದ್ದಾರೆ ಪೊಲೀಸರು.
ಹ್ಮ್
ಅವ್ರು ಸಿಕ್ಕ ನಂತರ ಯಾರ್ಯಾರು ಅಂತಂದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ವರ್ಕ್ ಮಾಡ್ತಾ ಅಂತ ನರ್ಸ್ಗಳಾಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಯಾರು ಕೈ ಮೇಲೆ ಸಿಗ್ತಾರೆ ಈ ವಿಚಾರದಲ್ಲಿ, ಯಾರ್ದು ಕೈವಾಡ ಇದೆ, ಅದನ್ನ ಇನ್ನು ತನಿಖೆ ನಡೆದು ಆರೋಪಿಗಳು ಸಿಕ್ಕ ನಂತರ ಇದಕ್ಕೆ ಒಂದು ಸೂಕ್ತ ಮಾಹಿತಿ ದೊರಕುತ್ತೆ ಅಂತ ಹೇಳ್ಬೋದು ಅನುಷಾ.
ಹ್ಮ್ ಹ್ಮ್. ಎಸ್ ಮನೋಜ್, ಇದೊಂದು ಹೀನವಾದಂತ ಕೃತ್ಯ ಅಂತಾನೆ ಹೇಳ್ಬೋದಲ್ಲ. ಯಾಕಂದ್ರೆ ಜನರಿಗೆ ಒಂದು ನಂಬಿಕೆ, ಡಾಕ್ಟರ್ ಹತ್ರ ಹೋದ್ರೆ ನಮ್ಗೆ ಏನೇ ಕಾಯಿಲೆ ಬಂದ್ರು ಅವ್ರು ಹುಷಾರ್ ಮಾಡ್ತಾರಪ್ಪ ಅನ್ನೋ ಒಂದು ಆಶಾ ಕಿರಣ ಅಂತವ್ರೆ ಇನ್ನೂ ಕೂಡ ಲೋಕವನ್ನ ನೋಡಿದಂತಹ ಪುಟ್ಟ ಕಂದಮಗಳನ್ನ ಇವರು ಹತ್ಯೆ ಮಾಡ್ತಾರೆ ಅಂದ್ರೆ ಎಷ್ಟು ಹೀನ ಕೃತ್ಯ ಇದು ಅಲ್ವಾ?
ಏನಂತಂದ್ರೆ ಇತ್ತೀಚೆಗೆ ಅಂತಂದ್ರೆ ಒಂದು ಫ್ಯಾಮಿಲಿ ಪ್ಲಾನಿಂಗ್ ಆಗಲಿ, ಅಂದ್ರೆ ಒಂದು ಕುಟುಂಬಕ್ಕೆ ಒಂದೇ ಮಗು ಅನ್ನೋದೊಂದು ಜನರ ಮನಸ್ಥಿತಿ ಬಂದಿದೆ. ನೀವೇ ಇತ್ತೀಚೆಗೆ ನೋಡ್ಬೋದು, ಭಾರತದಲ್ಲಿ ಜನಸಂಖ್ಯೆ ಏರ್ತಾ ಇದ್ರು ಒಂದು ಹಿಂದೂಗಳ ಜನಸಂಖ್ಯೆ ಕಡಿಮೆ ಆಗ್ತಾ ಇರ್ಬೋದು ಬರ್ತಾ ಬರ್ತಾ, ಅಂದ್ರೆ ಅವರ ಸಂತತಿ ಆಗಿರ್ಬೋದು. ಅದೆಲ್ಲ ನೀವೇ ವರದಿ ನೋಡಿದ್ರೆ ಇತ್ತೀಚೆಗೆ ಬಂದ ರಿಪೋರ್ಟ್ ಅಲ್ಲಿ ಇದೇ ತರ ಒಂದು ಕುಟುಂಬಕ್ಕೆ ಒಬ್ಬನೇ ವಾರಸ್ದಾರ ಅನ್ನುವ ರೀತಿಯಲ್ಲಿ ಜನರ ಒಂದು ಮನಸ್ಥಿತಿ, ಆರ್ಥಿಕ ಕುಸಿತ ಇರೋದ್ರಿಂದ ಆಗಿರ್ಬೋದು, ಒಂದು ಫ್ಯಾಮಿಲಿ ಪ್ಲಾನಿಂಗ್ ಇಂದ ಈ ತರ ಅಪರಾಧಗಳು ಜಾಸ್ತಿ ಹುಟ್ಟುತ್ತಿದೆ ಅಂತ ಹೇಳ್ಬೋದು ಅನುಷಾ.
ಎಸ್ ಮನೋಜ್, ಏನಂದ್ರೆ ಇಲ್ಲಿ ಫ್ಯಾಮಿಲಿ ಪ್ಲಾನಿಂಗ್ ಅನ್ನೋದಕ್ಕಿಂತ ಹೆಚ್ಚಾಗಿ ಗಂಡು ಬೇಕು ಅನ್ನೋ ಒಂದು ಆಸೆ ಇರುತ್ತಲ್ಲ, ಹಾಗಾಗಿ ಹೆಣ್ಣು ಭ್ರೂಣ ಹತ್ಯೆ ನಡೀತಾ ಇದೆ ಅಲ್ವಾ?
ಅದನ್ನೇ ಇತ್ತೀಚಿನ ಒಂದು ಎಜುಕೇಶನ್ ಸಿಸ್ಟಮ್ ಆಗಿರ್ಬೋದು, ಆರ್ಥಿಕ ಮಟ್ಟ ಇದ್ರದಿಂದಾನೇ ವಾರಸ್ದಾರ ಒಬ್ಬೇ ಸಾಕು ಮನೆಗೆ ಅಂತಂದ್ರೆ ಗಂಡು ಮಗ ಆದಾದ್ರೆ ನಮಗೆ ನಾಳೆ ನೋಡ್ಕೋಬಹುದು ವಾರಸ್ದಾರ ಆಗೋದ್ರಿಂದ ಜನರ ಒಂದು ಹಳ್ಳಿಯ ಜನರ ಮನಸ್ಥಿತಿ ಆ ತರ ಕೂತಿದೆ. ಅದಕ್ಕಿಂತ ಹಳ್ಳಿಯ ಜನರ ಮನಸ್ಥಿತಿ ಒಂದ ಎಜುಕೇಶನ್ ಕೊಟ್ಟು ಒಬ್ಬ ಗೌರ್ಮೆಂಟ್ ಎಂಪ್ಲಾಯ್ ಆದ್ರೂ ಈ ತರ ಪ್ಲಾನಿಂಗ್ ಅಲ್ಲಿ ಇರ್ತಾರೆ, ಗಂಡು ಮಗ ಆದ್ರೆ ಸಾಕು ಒಬ್ನೇ, ಅವರೆಲ್ಲ ಎಜುಕೇಶನ್ ಆಗಿರ್ಬೋದು ಮತ್ತು ಬೇರೆ ಬೇರೆ.
ಎಸ್ ಎಸ್ ಧನ್ಯವಾದಗಳು ಮನೋಜ್ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನು ಏನು ಈ ದಂಧೆ ಇತ್ತಲ್ಲ, ಈ ದಂಧೆಯನ್ನ ಪೊಲೀಸರು ಮತ್ತೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಜಂಟಿ ಕಾರ್ಯಾಚರಣೆಯಲ್ಲಿ ಬಯಲಿಗೆಳೆದಿದ್ರು. ಈಗ ಕಾರ್ಯಾಚರಣೆ ವಿಚಾರಣೆ ಹಂತದಲ್ಲಿದೆ. ಈಗ ಸ್ಫೋಟಕ ಮಾಹಿತಿಗಳು ಹೊರಬೀಳ್ತಾ ಇರುವಂತದ್ದು. ಇವರು ಟಾರ್ಗೆಟ್ ಅನ್ನ ಮಾಡ್ತಾ ಇದ್ರು, ಗರ್ಭಿಣಿಯರನ್ನ ಟಾರ್ಗೆಟ್ ಮಾಡಿ ಅವ್ರಿಗೆ ಏನಾದ್ರೂ ಹೆಣ್ಣು ಭ್ರೂಣ ಅನ್ನೋದು ಅಥವಾ ಹೆಣ್ಣು ಮಗು ಅನ್ನೋದ್ರ ಬಗ್ಗೆ ನಿರಾಸಕ್ತಿ ಏನಾದ್ರೂ ಇದ್ರೆ ಅಂತವರನ್ನ ಇವರು ಟಾರ್ಗೆಟ್ ಮಾಡಿ 15,000 ಸ್ಕ್ಯಾನಿಂಗ್ ಮಾಡೋದಕ್ಕೆ, ಅಂದ್ರೆ ಯಾವ ಲಿಂಗ ಅಂತ ಪತ್ತೆ ಹಚ್ಚೋದಕ್ಕೆ 15,000, ಮತ್ತೆ ಅದನ್ನ ಅಬಾರ್ಟ್ ಮಾಡೋದಕ್ಕೆ 15,000ರಿಂದ 20,000ವನ್ನ ಪಡೆದು ಇವರು ಹೆಣ್ಣು ಭ್ರೂಣ ಹತ್ಯೆಯನ್ನ ಮಾಡ್ತಾ ಇದ್ರು. ಗರ್ಭಿಣಿಯರನ್ನೇ ಟಾರ್ಗೆಟ್ ಮಾಡ್ತಾ ಇದ್ರು ಇವರು. ಏನು ಅವರಿಗೆ ಹೆಣ್ಣು ಮಕ್ಕಳು ಅನ್ನೋದು ಇಷ್ಟ ಇರಲ್ಲ, ಒಂದು ಏನೋ ಒಂದು ನಿರಾಸಕ್ತಿ ಇರುತ್ತೆ, ಅಥವಾ 2-3 ಹೆಣ್ಣು ಮಕ್ಕಳಾಗಿರುತ್ತೆ, ಅಥವಾ 2 ಹೆಣ್ಣು ಮಗು ಆಗಿ ಮೂರನೇದಾದ್ರೂ ಗಂಡು ಮಗು ಆಗ್ಲಿ ಅನ್ನೋ ಒಂದು ಇಚ್ಛೆ ಇರುವಂತವ್ರು, ಆಸೆ ಇರುವಂತವ್ರು, ಅಂತವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ರು ಇವರು. ಟಾರ್ಗೆಟ್ ಅನ್ನ ಮಾಡಿ ಅಂತವ್ರಿಗೆ ಏನಾದ್ರು ಹೆಣ್ಣು ಮಗು ಅಂತಾನೆ ಗೊತ್ತಾದ್ರೆ 15,000ವನ್ನ ಅವರು ಸ್ಕ್ಯಾನಿಂಗ್ ಮಾಡೋದಕ್ಕೆ ಇಸ್ಕೋತಾ ಇದ್ರು, ಲಿಂಗ ಪತ್ತೆಗೆ ಇಸ್ಕೋತಾ ಇದ್ರು. ಆಮೇಲೆ ಅವರನ್ನ ಪಾಂಡವಪುರಕ್ಕೆ ಶಿಫ್ಟ್ ಮಾಡಿ ಅಲ್ಲಿ ಅವ್ರಿಗೆ ಅಬಾರ್ಷನ್ ಅನ್ನ ಮಾಡಿಸ್ಲಾಗ್ತಾ ಇತ್ತು. ಇವರು ಇಷ್ಟೆಲ್ಲ ಹೀನ ಕೃತ್ಯವನ್ನ ಮಾಡೋದಕ್ಕೆ ಬಳಸ್ಕೊಳ್ತಾ ಇದ್ದಿದ್ದು ಸರ್ಕಾರಿ ಹೆಲ್ತ್ ಕ್ವಾರ್ಟರ್ಸ್ ಗಳನ್ನ. ಯಾಕಂದ್ರೆ ಇಲ್ಲಿ ಯಾರನ್ನು ಕೂಡ ಹೆಲ್ತ್ ಕ್ವಾರ್ಟರ್ಸ್ ಗಳು ಅಂತ ಹೇಳದ್ಮೇಲೆ, ಸರ್ಕಾರ ಹೆಲ್ತ್ ಕ್ವಾರ್ಟರ್ಸ್ ಗಳು ಅಂದ್ಮೇಲೆ ಅವರಿಗೂ ಕೂಡ ಕಾನೂನು ಬಗ್ಗೆ ಅರಿವಿರುತ್ತೆ, ಅವ್ರಿಗೆ ತುಂಬಾನೇ ಜವಾಬ್ದಾರಿಗಳಿರುತ್ತೆ. ಅವರೊಬ್ರು ಸರ್ಕಾರಿ ಕೆಲಸದಲ್ಲಿದ್ದಾರೆ ಅಂದ್ರೆ ಸರ್ಕಾರ ಮಾಡಿರುವಂತ ಏನ್ ಕಾನೂನುಗಳಿದೆ ಅದನ್ನ ಗೌರವಿಸ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಅವ್ರ ಮೇಲೆ ತುಂಬಾನೇ ನಂಬಿಕೆ ಇರುತ್ತೆ. ಹಾಗಾಗಿ ಆ ನಂಬಿಕೆಯನ್ನ ಮುರಿಯುವಂತ ಕೆಲಸ ಇಲ್ಲಿ ಮಾಡಿರುವಂತದ್ದು ಸರ್ಕಾರಿ ಹೆಲ್ತ್ ಕ್ವಾರ್ಟರ್ಸ್ ಗಳನ್ನ ಬಳಸ್ಕೊಂಡು ಇವರು ಅಬಾರ್ಷನ್ ಅನ್ನ ಮಾಡಿಸಲಾಗ್ತಾ ಇತ್ತು. ವಿಚಾರಣೆ ವೇಳೆಯಲ್ಲಿ ಈ ಕರಾಳ ದಂಧೆ ಏನಿದೆ ಇದ್ರ ಬಗ್ಗೆ ಬಟ್ಟ ಬಯಲಾಗಿರುವಂತದ್ದು. ನರ್ಸ್ ಏನು ಬಂಧಿಸಲಾಗಿದೆ, ನರ್ಸ್ ಅನ್ನ ಆಕೆ ಬಾಯಿ ಬಿಟ್ಟಿದ್ದಾಳೆ. ಇಬ್ಬರು ಕಿಂಗ್ ಪಿನ್ ಗಾಗಿ ಶೋಧ ಕಾರ್ಯ ಕೂಡ ನಡೀತಾ ಇದೆ. 9 ಮಂದಿಯನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ. ಈ ಒಂದು ಜಾಲವನ್ನ ತನಿಖೆ ಅಂತ ಅಥವಾ ತನಿಖೆ ಅವರಿಗೆ ಒಂದ್ 2-3 ವರ್ಷ ಜೈಲು ಅಥವಾ ಜೈಲು ವಾಸವನ್ನ ಮಾಡೋದನ್ನ ಬಿಟ್ಟು ಅದನ್ನ ಕೊಡೋದು ಇನ್ನೂ ಕಠಿಣವಾದಂತ ಕಾನೂನುಗಳನ್ನ ಕೊಡಬೇಕು. ಯಾಕಂದ್ರೆ 2 ತಿಂಗಳಲ್ಲಿ ಇದೊಂದು ಕಡೆ ಅಂದ್ರೆ ಪಾಂಡವಪುರದಲ್ಲಿ ಒಂದೇ ಕಡೆ 2 ತಿಂಗಳಲ್ಲಿ 15ಕ್ಕೂ ಹೆಚ್ಚು ಭ್ರೂಣ ಹತ್ಯೆಯನ್ನ ಮಾಡ್ಲಾಗಿದೆ ಅಂದ್ರೆ ಬೇರೆ ಬೇರೆ ಕಡೆಗಳಲ್ಲಿ ಏನಾಗಿರ್ಬೋದು? ಇದೊಂದೇ ಅಲ್ಲ, ಇದೊಂದೇ ಜಾಲ ಅಲ್ಲ, ಬೇರೆ ಕಡೆನೂ ಕೂಡ ಇದೇ ರೀತಿ ಭ್ರೂಣ ಹತ್ಯೆಗಳು ನಡೀತಾ ಇದೆ. ಕಣ್ಣು ಹಿಂದೆ ನಡೀತಾ ಇರುವಂತ ಭ್ರೂಣ ಹತ್ಯೆಗಳು ಕೂಡ ನಮಗೆ ಗೊತ್ತಾಗ್ದೇನೆ ನಡೀತಾ ಇರುವಂತ ಭ್ರೂಣ ಹತ್ಯೆ. ಇದಕ್ಕೊಂದು ಶಾಶ್ವತವಾದಂತಹ ಒಂದು ಪರಿಹಾರವನ್ನ ನೀಡಬೇಕು. ಬುಡಸಮೇತ ಈ ದಂಧೆಯನ್ನ ಕಿತ್ತು ಹಾಕಬೇಕು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಒಂದು ತಿಂಗಳಲ್ಲೇ ನಾವು ಕೋಲಾರದಲ್ಲಿ ಕೂಡ ಭ್ರೂಣ ಹತ್ಯೆ ನಡೆದಿದ್ದನ್ನ ನಾವು ನೋಡಬಹುದು. ಮತ್ತೆ ಏನು ಈಗ ಪಾಂಡವಪುರದಲ್ಲಿ ನಡೆದಿರುವಂತದ್ದು, ಈಗ ಲಾಸ್ಟ್ ಇಯರ್ ಡಿಸೆಂಬರ್ ತಿಂಗಳಲ್ಲಿ ಮಂಡ್ಯದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಸುದ್ದಿಯಲ್ಲಿದ್ದಂತಹ ಏನು ಭ್ರೂಣ ಹತ್ಯೆ ಪ್ರಕರಣ, ಅದು ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಆ ಮಟ್ಟಿಗೆ ಅಲ್ಲಿ ಭ್ರೂಣ ಹತ್ಯೆ ನಡೆದಿತ್ತು. ಈಗ ಅದು ಆಗೋಕೆ ಅದೆಲ್ಲ ಮಾಸೋಕು ಮುಂಚೆ, ಅದೆಲ್ಲ ಜನರಿಗೆ ಕಣ್ಣು ಕಟ್ತಾ ಇದೆ, ಅದೆಲ್ಲ ಮಾಸೋಕು ಮುಂಚೆನೆ ಈಗ ಒಂದೇ ತಿಂಗಳಲ್ಲಿ 2 ತಿಂಗಳಲ್ಲಿ 15ಕ್ಕೂ ಹೆಚ್ಚು ಭ್ರೂಣ ಹತ್ಯೆ ನಡೆದಿದೆ ಅಂದ್ರೆ ಏನಾಯ್ತು ಆ ಪ್ರಕರಣಗಳೆಲ್ಲ? ಅವ್ರಿಗೆ ಶಿಕ್ಷೆ ಆಗ್ಲಿಲ್ವಾ? ಶಿಕ್ಷೆ ಆದ್ರೂ ಕೂಡ ಯಾರಿಗೂ ಗೊತ್ತಾಗ್ಲಿಲ್ಲ. ಮತ್ತಿನ್ನೊಂದ್ಸಲಿ ಈ ರೀತಿಯಾದಂತ ತಪ್ಪುಗಳನ್ನ ಮಾಡಬಾರ್ದು ಅನ್ನೋ ಶಿಕ್ಷೆ ಆಗಬೇಕು ಇವ್ರುಗಳಿಗೆ. ಈಗ ಬ್ರೇಕ್ ನಂತರ ಲೋಕಲ್ ಫೋಕಸ್ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು.
ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ ನಂತರ ಲೋಕಲ್ ಫೋಕಸ್ಗೆ ಮತ್ತೆ ಸ್ವಾಗತ. ಇಂದು RCB versus CSK match ಹಿನ್ನೆಲೆಯಲ್ಲಿ RCB ಗೆಲ್ಲಲಿ ಅಂತ ಘಾಟಿ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ರೈತ ಅಭಿಮಾನಿಯೊಬ್ಬ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸಿದ್ದಾರೆ. ರೈತ ಅಂಬರೀಶ್ ಎಂಬತ್ತ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದು, ಇನ್ನು RCB ಗೆದ್ದು ಪ್ಲೇ ಆಫ್ ಪ್ರವೇಶಿಸಲಿ ಎಂದು ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ತೂಬಗೆರೆಯಲ್ಲಿ ಚಂದ್ರು ಎಂಬಾತ ವಿರಾಟ್ ಕೊಹ್ಲಿಗೆ ಹಲಸಿನ ಹಣ್ಣನ್ನ ನೀಡಲಾಗಿಯೂ ಕೂಡ ಹೇಳಿದ್ದಾರೆ. ಇನ್ನು ಒಟ್ಟಾರೆ ಅಭಿಮಾನಿಗಳ ಚಿತ್ತ ಇಂದಿನ ಮ್ಯಾಚ್ ನತ್ತ ಹರಿದಿದೆ. ಫಲಿತಾಂಶ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಇವತ್ತು ವಿವಿಧ ಸಂಘಟನೆಗಳು RCB win ಆಗಲಿ ಅಂತೇಳಿ ಆ ರಕ್ಷಣಾ ವೇದಿಕೆ ಆಗಿರ್ಬೋದು, ವಿವಿಧ ಸಂಘಟನೆಗಳು ಶುಭ ಹಾರೈಸ್ತಾರೆ. ಅದೇ ತರ ರಾಜ್ಯದ ಹಳ್ಳಿ ರೈತರ ಪರವಾಗಿ ಇವತ್ತು ಘಾಟಿ ಸುಬ್ರಹ್ಮಣ್ಯದಲ್ಲಿ ವಿಶೇಷ ಪೂಜೆ ಮಾಡಿ ಇವತ್ತು ಹಲಸಿನ ಹಣ್ಣು ಕೊಹ್ಲಿ ಅವ್ರಿಗೆ ಕೊಡಬೇಕು ಅಂತ ಹೇಳಿ ಹೋಗ್ತಾ ಇದೀವಿ. ಕೊಟ್ಟು ಶುಭ ಹಾರೈಸೋಣ ಅಂತ ಹೇಳಿ ಹೋಗ್ತಾ ಇದೀವಿ. ಆದ್ರಿಂದ ಇವತ್ತು RCB 100% win ಆಗುತ್ತೆ. ಇವತ್ತೇನು ನಮ್ಮ ಕಾಡಿನ ರಾಜ ಅಂತಾನೆ ಹೇಳಿ ಏನು ಹೇಳ್ತಾರೆ, ಸಿಂಹ ಕಾಡಿನ ರಾಜ ಅಂತ ಹೇಳ್ತೀವಿ. ಅದೇ ತರ ನಮ್ಮ RCB ಟೀಮಲ್ಲಿ ರಾಜ ಯಾರನ್ನಿದ್ರೆ ಅದು ವಿರಾಟ್ ಕೊಹ್ಲಿ ಅಂತ ಹೇಳ್ಬೋದು. ಯಾಕಂದ್ರೆ ಕಾಡಿನಲ್ಲಿ ಗಜ ಪಡೆನೇ ಭಯ ಬೀಳ್ತಕ್ಕಂಥ ಯಾರನ್ನ ಒಂದು ಅಂತಂದ್ರೆ ಅದು ಕಾಡಿನ ರಾಜನಿಗೆ ಮಾತ್ರ, ಅದು ಸಿಂಹಗೆ ಮಾತ್ರ. ಅದೇ ತರ ಇವತ್ತು ಸಿಂಹ ರೀತಿಯಾಗಿ ಆಟ ಆಡಿ ನಮ್ಮ RCBನ ವಿನ್ ಮಾಡ್ತಾರೆ ಅಂತೇಳಿ ಅಚಲ ನಂಬಿಕೆ ಅಂತ ಹೇಳಕ್ ಬಯಸ್ತೇನೆ. ಇವತ್ತು RCB win ಆಗುತ್ತೆ, RCB ಜಯವಾಗಲಿ.
ನಿಮ್ಮ ಹೆಸರು ಸರ್?
ಹಳ್ಳಿ ರೈತ ಅಂಬರೀಶ್ ಅಂತೇಳಿ ರಾಜ್ಯದ ಹಳ್ಳಿ ರೈತರ ಪರವಾಗಿ RCB ಟೀಮ್ಗೆ ಜಯವಾಗಲಿ ಅಂತೇಳಿ ಶುಭ ಹಾರೈಸ್ತೇವೆ.
ಆಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ ಯಜಮಾನಸ್ಯ ಮನಸ್ಸಂಕಲ್ಪಿತ.
ಇಂದ್ರಿಯ ಆಯುಷ್ಯೇಂದ್ರಿಯೇ ಪ್ರತಿ.
ರಾಜ್ಯವೇ ಬೆಚ್ಚಿ ಬೀಳಿಸಿದ ಹೇಮಂತ್ ಗೌಡ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎರಡನೇ ಆರೋಪಿಯನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಖಚಿತ ಮಾಹಿತಿ ಮೇರೆಗೆ ದಾಳಿಯನ್ನ ನಡೆಸಿದ ಪೊಲೀಸರು ರಾಜನಕುಂಟೆ ಬಳಿಯಲ್ಲಿ ಇರುವಂತಹ ಶ್ರೀರಾಮನಹಳ್ಳಿಯಲ್ಲಿ ನರಸಿಂಹಮೂರ್ತಿ ಮುಂಟ್ಲೆ ಗ್ಯಾಂಗ್ ಮೇಲೆ ದಾಳಿಯನ್ನ ನಡೆಸಿದ್ದಾರೆ. ಪ್ರಕರಣದ ಎರಡನೇ ಆರೋಪಿ ಶ್ರೀನಿವಾಸ್ ಚಿಕ್ಕಮಿಂಟ್ಲೆಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೇಮಂತ್ ಗೌಡ ಹತ್ಯೆಯು ಹಂತಕ ಎರಡನೇ ಆರೋಪಿ ಶ್ರೀನಿವಾಸನನ್ನ ಕಾಲಿಗೆ ಗುಂಡನ್ನ ಹಾರಿಸಿ ಬಂಧಿಸಲಾಗಿದೆ. ಇನ್ನು ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತಹ ಹೇಮಂತ್ ಗೌಡ ಹತ್ಯೆ ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎರಡನೇ ಆರೋಪಿಯನ್ನ ಈಗ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಖಚಿತ ಮಾಹಿತಿ ಮೇರೆಗೆ ಪೊಲೀಸರು ದಾಳಿಯನ್ನ ನಡೆಸಿದ್ದಾರೆ. ದಾಳಿಯಲ್ಲಿ ನರಸಿಂಹಮೂರ್ತಿ ಮಿಂಟ್ಲೆ ಗ್ಯಾಂಗ್ ಮೇಲೆ ದಾಳಿಯನ್ನ ನಡೆಸಿದ್ದು, ಈ ಗ್ಯಾಂಗ್ ನಲ್ಲಿ ಎರಡನೇ ಆರೋಪಿ ಆಗಿರುವಂತಹ ಶ್ರೀನಿವಾಸ್ನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಎರಡನೇ ಆರೋಪಿಯ ಕಾಲಿಗೆ ಕೂಡ ಗುಂಡು ಬಿದ್ದಿದ್ದು ಆತನನ್ನ ಬಂಧಿಸಲಾಗಿದೆ.
ದಿನಾಂಕ 11/5/2024ರಂದು ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯ ಬಾಶೆಟ್ಟಹಳ್ಳಿಯ ಒಂದು JP palace ಅಂತೇಳಿ ಒಂದು ಹೋಟೆಲ್ ಎದುರುಗಡೆ ಹೇಮಂತ್ ಗೌಡ ಅಂತೇಳಿ ಒಬ್ಬ ಯುವಕನ ಒಂದು ಹತ್ಯೆಯಾಗಿತ್ತು. ಈ ಹತ್ಯೆಗೆ ಸಂಬಂಧಪಟ್ಟಂತೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ನರಸಿಂಹಮೂರ್ತಿ ಅಲಿಯಾಸ್ ಮಿಟ್ಟೆ ಮತ್ತು ಇತರರ ಮೇಲೆ ಒಂದು ಕೊಲೆ ಪ್ರಕರಣ ದಾಖಲಾಗಿತ್ತು. ಈ ಕೊಲೆ ಪ್ರಕರಣದ ತನಿಖೆಯನ್ನು ಕೈಗೆತ್ತಿಕೊಂಡ ಸಾದಿಕ್ ಪಾಷಾ, ಇನ್ಸ್ಪೆಕ್ಟರ್ ದೊಡ್ಡಬಳ್ಳಾಪುರ ರೂರಲ್ ಇವರು ಮೊನ್ನೆ ದಿನ ಈ ಒಂದು ಪ್ರಕರಣದ ಪ್ರಮುಖ ಆರೋಪಿ ನರಸಿಂಹಮೂರ್ತಿ ಅಲಿಯಾಸ್ ಮಿಟ್ಟೆ ಈತನನ್ನು ವಶಕ್ಕೆ ಪಡೆದುಕೊಂಡು ಈಗಾಗಲೇ ಆತನನ್ನು ದಸ್ತಗಿರಿ ಪ್ರಕ್ರಿಯೆಯನ್ನು ನಾವು ಈಗಾಗಲೇ ಮಾಡಲಾಗಿತ್ತು. ಇವತ್ತು ಬೆಳಗ್ಗೆ 6:45 ಸುಮಾರದಲ್ಲಿ ಒಂದು ಇನ್ನೊಬ್ಬ ಪ್ರಮುಖ ಆರೋಪಿ ಶ್ರೀನಿವಾಸ್ ಅಂತೇಳಿ ಈತ ರಾಜನಕುಂಟೆ ಹತ್ರ ಒಂದು ಶ್ರೀರಾಮಹಳ್ಳಿ ಗೇಟ್ ಅಂತ ಹೇಳಿದೆ, ಅಲ್ಲಿ ಆತ ಇದ್ದಾನೆ ಅಂತೇಳಿ ಒಂದು ಖಚಿತ ಮಾಹಿತಿಯನ್ನು ಆಧರಿಸಿ ಸಾದಿಕ್ ಪಾಷಾ ನೇತೃತ್ವದ ತಂಡ ಅಲ್ಲಿ ಅವನ ಅರೆಸ್ಟ್ ಮಾಡಲಿಕ್ಕೆ ಹೋದ ಒಂದು ಸಂದರ್ಭದಲ್ಲಿ ಆತ ಅಲ್ಲಿ ನಡ್ಕೊಂಡು ಹೋಗ್ತಾ ಇರೋದು ಕಂಡು ಬರ್ತದೆ. ಆತನನ್ನ ಅರೆಸ್ಟ್ ಮಾಡ್ಬೇಕಂತೇಳಿ ಇನ್ನೇನು ಗಾಡಿಯನ್ನ ಇಳಿದು ಅಲ್ಲಿ ಹೋಗ್ತಾ ಇರುವಾಗ ಆತ ಕಲ್ಲನ್ನು ತೆಗೆದುಕೊಂಡು ಅಟ್ಯಾಕ್ ಮಾಡಕ್ ಬರ್ತಾನೆ. ತದನಂತರದಲ್ಲಿ ಆತನನ್ನು ಹಿಡಿಯಲಿಕ್ಕೆ ಹೋದಾಗ ನಮ್ಮ ಒಬ್ಬ ಹೆಡ್ ಕಾನ್ಸ್ಟೇಬಲ್ ಚಂದ್ರಶೇಖರನ್ ಅವರಿಗೆ ಆತ ಏಕಾಏಕಿ ತನ್ನ ಹತ್ತಿರ ಇದ್ದ ಒಂದು ಚಾಕುವಿನಿಂದ ಕೈಗೆ ಗಾಯಗೊಳಿಸುವುದಲ್ಲದೆ ಆತನನ್ನ ಕೊಲ್ಲಲಿಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತಾ ಇರುವಾಗ ಸಾದಿಕ್ ಪಾಷೆ ಇನ್ಸ್ಪೆಕ್ಟರ್ ಅವರು ಆತನಿಗೆ ವಾರ್ನಿಂಗ್ ಅನ್ನು ಕೊಡ್ತಾರೆ. ವಾರ್ನಿಂಗ್ ಅನ್ನು ಕೊಟ್ಟರು ಸಹಿತ ಆತ ನಮ್ಮ ಸಿಬ್ಬಂದಿಯವರ ಮೇಲೆ ಅಟ್ಯಾಕ್ ಒಂದು ಮಾಡ್ತಾ ಇರುವಾಗ ಒಂದು ಏರ್ ಫೈರಿಂಗ್ ಮಾಡಿ ಆತನಿಗೆ ಎಚ್ಚರಿಕೆ ನೀಡಿದ್ರು ಸಹಿತ ಆತ ಹೊಡೆದೇ ಅವ್ರನ್ನ ಒಂದು ಗಾಯಗೊಳಿಸುವ ಒಂದು ಯತ್ನದಲ್ಲಿದ್ದಾಗ ಸಾದಿಕ್ ಪಾಷೆ ಅವರು ಆತನಿಗೆ ಒಂದು ಕಾಲಿಗೆ ಗುಂಡನ್ನು ಹಾರಿಸುವ ಮೂಲಕ ಆತನನ್ನ ಸೆಕ್ಯೂರ್ ಮಾಡಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಆರೋಪಿತ ಶ್ರೀನಿವಾಸ್ ಮತ್ತು ನಮ್ಮ ಹೆಡ್ ಕಾನ್ಸ್ಟೇಬಲ್ ಚಂದ್ರಶೇಖರ್ ಇಬ್ಬರು ಈಗಾಗಲೇ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಇಬ್ಬರು ಸ್ಟೇಬಲ್ ಆಗಿದ್ದಾರೆ. ಈ ಶ್ರೀನಿವಾಸ್ ಸಹಿತ A2 ಆರೋಪಿಯಾಗಿದ್ದ ಈ ಪ್ರಕರಣದಲ್ಲಿ ಈತನ ಮೇಲೆ ರೌಡಿ ಶೀಟ್ ಸಹಿತ ಇದೆ ಮತ್ತು ಹಿಂದೆ ಈತನ ಮೇಲೆ ಒಂದು 307 ಕೇಸು ಮತ್ತು ಇನ್ನೊಂದು ಡಕಾಯಿತಿ ಪ್ರಯತ್ನ ಒಂದು ಕೇಸ್ ಸಹಿತ ದಾಖಲಾಗಿದೆ. ತನಿಖೆ.
ಮನೆ ಮುಂದೆ ಕಟ್ಟಿ ಹಾಕಲಾಗಿದ್ದಂತಹ 1.5 ಲಕ್ಷ ಮೌಲ್ಯದ ಹಸು ಕಳ್ಳತನವಾಗಿರುವಂತಹ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಅರಿಕೆರೆ ಹೊಸೂರು ಗ್ರಾಮದಲ್ಲಿ ನಡೆದಿದೆ. ಇನ್ನು ರೈತ ರಂಗನಾಥ್ ಎನ್ನುವವರಿಗೆ ಸೇರಿದಂತಹ ಹಸು ಇದಾಗಿದ್ದು, ಮನೆಯಲ್ಲಿ ಯಾರೂ ಇಲ್ಲದ ಮನೆಯಲ್ಲಿ ಎಲ್ಲರೂ ಮಲಗಿರುವಂತಹ ಸಮಯವನ್ನ ನೋಡಿ ಹಸುವನ್ನ ಕದ್ದೊಯ್ದಿದ್ದಾರೆ. ಈ ಬಗ್ಗೆ ರೈತ ರಂಗನಾಥ್ರಿಂದ ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಮಾಡೋದು ನಿಂಗೆ ಗೊತ್ತದ? ಗೊತ್ತು. ಓಡ್ಸಮ್ಮ ಅದನ್ನ ಈ ಕಡೆ. ಓಡ್ಸಮ್ಮ ಅದನ್ನ ಈ ಕಡೆ.
ಓಡ್ಸಮ್ಮ ಅದನ್ನ ಈ ಕಡೆ.
ಜಮೀನಿನಲ್ಲಿ ಉಳುಮೆ ಮಾಡುವ ವೇಳೆಯಲ್ಲಿ ಟ್ರಾಕ್ಟರ್ನಿಂದ ಬಿದ್ದು ರೋಟರಿಗೆ ಸಿಲುಕಿ ಬಾಲಕ ದಾರುಣ ಮರಣವನ್ನ ಸಂಭವಿಸಿರುವಂತಹ ಘಟನೆ ನಂಜನಗೂಡು ತಾಲೂಕಿನ ದೇವರಸನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. 8 ವರ್ಷದ ಮೃತ ಬಾಲಕ ಭವಿಷ್ಯತ್ ಎಂದು ಗುರುತಿಸಲಾಗಿದ್ದು, ಶಾಲೆ ರಜಾ ಹಿನ್ನೆಲೆ ತನ್ನ ಅಜ್ಜಿ ಮನೆಗೆ ಬಂದಿದ್ದ ಎನ್ನಲಾಗಿದೆ. ಇನ್ನು ತನ್ನ ಮಾವನೊಂದಿಗೆ ಟ್ರ್ಯಾಕ್ಟರ್ ಮೇಲೆ ಕುಳಿತಿದ್ದ ಭವಿಷ್ಯತ್ ಆಯಾ ತಪ್ಪಿ ಕೆಳಕ್ಕೆ ಬಿದ್ದಿದ್ದು ರೋಟರಿಗೆ ಸಿಲುಕಿ ದಾರುಣವಾಗಿ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾನೆ. ಇನ್ನು ಜಮೀನಿನಲ್ಲಿ ಉಳುಮೆ ಮಾಡ್ತಾ ಇದ್ದಂತ ವೇಳೆಯಲ್ಲಿ ಟ್ರ್ಯಾಕ್ಟರ್ಗೆ ಸಿಲುಕಿ ಬಾಲಕ ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ತುಂಬಾ ಏನು ನಂಜನಗೂಡು ತಾಲೂಕಿನ ದೇವರಸನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. 8 ವರ್ಷದ ಬಾಲಕ ಭವಿಷ್ ಗುರು ಎಂದು ಗುರುತಿಸಲಾಗಿದ್ದು, ಶಾಲೆ ರಜದ ಹಿನ್ನೆಲೆಯಲ್ಲಿ ತನ್ನ ಅಜ್ಜಿ ಮನೆಗೆ ಬಂದಿದ್ದ ಎನ್ನಲಾಗಿದೆ. ಇನ್ನು ತನ್ನ ಮಾವನೊಂದಿಗೆ ಟ್ರ್ಯಾಕ್ಟರ್ ಮೇಲೆ ಕುಳಿತುಕೊಂಡಿದ್ದ ಆಯಾ ತಪ್ಪಿ ಕೆಳಕ್ಕೆ ಬಿದ್ದು ಈ ರೀತಿಯಾದಂತಹ ಸಾವು ಸಂಭವಿಸಿದೆ. ಇದಿಷ್ಟು ಈಗಿನ ಅಪ್ಡೇಟ್ಸ್ ಆಗಿತ್ತು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿರ್ತೇವೆ.